ಬೆಂಗಳೂರು ವಿಧಾನಸೌಧ ಅದೊಂದು ಪ್ರಜಾಪ್ರಭುತ್ವ ದೇಗುಲ. ಇದು ಬಹುಶಃ ನಮ್ಮ ರಾಜ್ಯದ ಮತ್ತು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಒಂದು ಆಕರ್ಷಣೆಯ ಒಂದು ಆಡಳಿತ ಸೌಧ ಇವತ್ತು ಆಗಿದೆ. ಇದನ್ನು ಬಹುಶಃ ನಾವು ಇನ್ನಷ್ಟು ಇದನ್ನು ಸೌಂದರ್ಯೀಕರಣಗೊಳಿಸುವ ಮೂಲಕ ಇದೊಂದು ಆಡಳಿತ ಸೌಧ ಜೊತೆಯಲ್ಲಿ ಇದೊಂದು ಮಾಹಿತಿ ಕೇಂದ್ರ ಮತ್ತು ಜನ ಆಕರ್ಷಣೆಯ ಒಂದು ಪ್ರವಾಸ ಒಂದು ಜನ ಆಕರ್ಷಣೆಯ ಒಂದು ಕೇಂದ್ರವಾಗಿ ಮಾಡಬೇಕೆಂಬ ಇಚ್ಛೆ ಇತ್ತು. ಅದಕ್ಕೆ ನಾವು ಬೇರೆ ಬೇರೆ ಸಣ್ಣ ಕೆಲವೊಂದು ಕೆಲಸ ಕಾರ್ಯಗಳು ನಾವು ಮಾಡಿದೆವು. ಅದರ ಜೊತೆ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡಿದ್ದೆ ಕೆಲವು ಸಲ. ನಾವು ಬೆಳಗಾಂನಲ್ಲಿ ಅಲ್ಲಿ ಆ ಬೆಳಗಾಂನ ವಿಧಾನಸೌಧಕ್ಕೆ ಇಲ್ಲದೆ ಪ್ರತಿಯೊಂದು ಅಧಿವೇಶನ ಮಾಡುವಾಗಲೂ ಕೂಡ ನಾವು ಎಷ್ಟೋ ಖರ್ಚದಕ್ಕೆ ಮಾಡ್ತೇವೆ. ಅದರ ಬದಲು ಒನ್ ಟೈಮ್ ಮಾಡಿದರೆ ನಮಗೆ ಶನಿವಾರ ಆದಿತ್ಯವಾರ ಅದು ಜನರಿಗೆ ಭಾಳ ಆಕರ್ಷಕ ಅಂತ ಹೇಳಿಕೊಂಡು ಅಲ್ಲಿ ಅದು ಸಂಪೂರ್ಣವಾಗಿ ಇವತ್ತು ಅನುಷ್ಠಾನ ಆಗ್ತಾಯಿದೆ. ಅದೇ ಮಾದರಿ ಆಗಬೇಕಂತ ಹೇಳಿಕೊಂಡು ಇಲ್ಲಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿ ಚರ್ಚೆ ಮಾಡಿದಾಗ ಮುಖ್ಯಮಂತ್ರಿಗೆ ಮತ್ತು ಅದನ್ನು ಒಪ್ಪಿ ನಾನು ಮತ್ತು ಬಸವ ಹೊರಟೆ ಚರ್ಚೆ ಮಾಡಿಕೊಂಡು ಅದು ಇವತ್ತು ಕೆಲಸ ಕಳೆದ ಒಂದು ಒಂದೂವರೆ ತಿಂಗಳಿಂದ ಕೆಲಸ ನಡೆದು ಇವತ್ತು ಅದು ಸಂಪೂರ್ಣಗೊಂಡಿದೆ. ಈ ಇದರಲ್ಲಿ ಸುಮಾರು ನಲ್ವತ್ತು ಜನ ಕೆಲಸಗಾರರು ಒಂದೂವರೆ ತಿಂಗಳು ಕೆಲಸ ಮಾಡಿದ್ದಾರೆ. ಸಾವಿರಕ್ಕಿಂತ ಅಧಿಕ ಲೈಟ್ ಇದೆ. ಮತ್ತು ಇದು ನಾವು ಹಾಕೋ ಲೈಟಿಂಗ್ ಕೆಲಸ ಕೊಡುವಾಗ ಅವರಿಗೆ ಬಹಳ ಸ್ಪಷ್ಟವಾಗಿ ಹೇಳಿದೆವು, ಐದು ವರ್ಷ ಗ್ಯಾರಂಟಿ ತಗೊಳ್ಬೇಕು, ಮೇಂಟೆನೆನ್ಸ್ ಮತ್ತು ಆಪ್ರೇಷನ್ ಕೂಡ ಅವರೇ ಪ್ರತಿ ಪ್ರತಿ ಶನಿವಾರ ಆದಿತ್ಯವಾರ ಸಂಜೆ ಆರು ಗಂಟೆ ನಂತರ ಆರು ವಾರ ಆರೂವರೆ ನಂತರ ಸನ್ಸೆಟ್ ಆದ ನಂತರ ಒಂಬತ್ತು ಒಂಬತ್ತುವರೆ ಕೆಲವೊಮ್ಮೆ ಹತ್ತು ಗಂಟೆಗೆ ಮ್ಯಾಕ್ಸಿಮಮ್ ಅಲ್ಲಿಯ ತನಕ ಅದು ಸಿಮ್ಮ ನಾವು ನಿಗದಿಪಡಿಸ ಪಡಿಸ್ತೇವೆ.
ಕೆಲವು ನಿರ್ವಹಣೆ ಎಲ್ಲ
ಅಲ್ಲಿ ತನಕ ಬಹುಶಃ ಇವತ್ತು ಪ್ರತಿ ದಿವಸ. ಇದರಿಂದ ನಮಗೆ ಒಂದು ಇದು ಸೌಂದರ್ಯೀಕರಣ ಆಗ್ತದೆ. ಎರಡನೇದು ಇದೀಗ ಇಂಡಿಪೆಂಡೆನ್ಸ್ ಡೇಗೆ, ರಾಜ್ಯೋತ್ಸವ ಡೇಗೆ, ರಿಪಬ್ಲಿಕ್ ಡೇಗೆ ಅಥವಾ ಇನ್ನೊಂದು ಥರ ನ್ಯೂ ಇಯರ್ ಡೇಗೆ, ಇಂಥ ಬೇರೆ ಬೇರೆ ದಿವಸಗಳಲ್ಲಿ ಇಲ್ಲಿ ಒಂದೊಂದು ದಿವಸ ಲೈಟ್ ಆಗಿದ್ರೆ ಎಷ್ಟೋ ಖರ್ಚಾಗ್ತಿತ್ತು. ಇದು ಪರೋಕ್ಷವಾಗಿ ಮೂರು ನಾಲ್ಕು ವರ್ಷ ಆಗುವಾಗ ಇದೆಲ್ಲವೂ ಕೂಡ ನಮಗೆ ದುಡ್ಡು ಉಳಿತಾಯ ಆಗುವ ಒಂದು ವಿಚಾರ ಆಗ್ತದೆ. ಎರಡನೇದು ಕರೆಂಟ್ನ ಉಳಿತಾಯ ಕೂಡ ಆಗ್ತದೆ, ಎಲ್ಲ ಎಲ್ ಇ ಡಿ ಲೈಟ್ಸ್ ಇದಕ್ಕಿಂತ ಅದಕ್ಕೆ ನಮ್ಮ ಕರೆಂಟ್ನ ಉಳಿತಾಯ ಕೂಡ ಇವತ್ತು ಆಗುವಂಥದ್ದು.
ಹೌದು.
ಆದ ಕಾರಣ ಇವತ್ತು ಇದನ್ನು ಇದು ಕಂಪ್ಲೀಟ್ ರೆಡಿಯಾಗಿದೆ. ಅದು ಈಗ ನಾಲ್ದು ಆ ಮಾನ್ಯ ಮುಖ್ಯಮಂತ್ರಿ ಜೊತೆ ನಾವು ನಾಲ್ದು ಶ ಆದಿತ್ಯವಾರ ಆರನೇ ತಾರೀಕಿಗೆ ಇದನ್ನು ಉದ್ಘಾಟನೆ ಮಾಡಬೇಕಂತ ನಾವು ಇವತ್ತು ಕೇಳಿಕೊಂಡಿದ್ದೆವು. ಬಹುತೇಕ ಅದನ್ನು ಅವತ್ತು ಒಪ್ತಾರೆ. ಎಲ್ಲವೂ ಸರಿಯಾದರೆ ಮುಂದಿನ ಶ ಆದಿತ್ಯವಾರ ಆರು ಗಂ ಆರು ಗಂಟೆಗೆ ನಾವಿದನ್ನು
ಲೋಕಾರ್ಪಣೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅದು ಇನ್ನಿತರ ಉಪಮುಖ್ಯಮಂತ್ರಿ, ಇನ್ನಿತರ ಸಚಿವರ ಜೊತೆ ಮತ್ತು ನಾ ಹಿರಿಯ ಕಿರಿಯರ ಜೊತೆ ಇದಕ್ಕೆ ಲೋಕಾರ್ಪಣೆ ಮಾಡಲಿಕ್ಕೆ ಇದ್ದಾರೆ. ಅದರ ಜೊತೆ ನಾವು ಇನ್ನೊಂದು ಕೂಡ ಸರ್ಕಾರಕ್ಕೆ ನಾವು ತಿಳಿಸಿದ್ದೆವು, ಶನಿವಾರ ಆದಿತ್ಯವಾರ ಸಾರ್ವಜನಿಕರಿಗೆ ಕೂಡ ಇದೊಂದು ಅವಕಾಶ ಕೊಡಬೇಕು. ಮತ್ತು ಇದಕ್ಕೊಂದು ಟೂರಿಸಮ್ ಮತ್ತು ನಮ್ಮ ಇಲಾಖೆ ಸಂಸ್ಕೃತಿ ಇಲಾಖೆ ಡಿ ಪಿ ಆಗೋದು ಚರ್ಚೆ ಮಾಡಿಕೊಂಡು ಒಂದು ಎರಡು ಮೂರು ಗೈಡ್ಗಳನ್ನು ಕೂಡ ಮಾಡಬೇಕು. ನಾಲ್ಕೈದು ಅಫಿಷಿಯಲ್ ಫೋಟೋಗ್ರಾಫರ್ಸ್ ಕೂಡ ಬೇಕು. ಯಾಕೆ ಯಾರು ತಂದೆ ಬೇರೆ ಪರ ಊರಿನವ್ರು ಬಂದರೆ ಆ ಗೈಡ್ಗಳು ಅವ್ರಿಗೆ ಎಕ್ಸ್ಪ್ಲೇನ್ ಸಂಪೂರ್ಣ ವಿವರಣೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಥವಾ ಇಲ್ಲಿ ಫೋಟೋ ತೆಗೊಂಡು ಹೋಗಬೇಕಾದ್ರೆ ಅವ್ರಿಗೆ ಆನ್ the spot photo ಸಿಕ್ಕಲಿಕ್ಕೆ ಅದು ಯಾರಿಗೆ ಹೇಗೆ ಪಾಸ್ ಕೊಡೋದು ಏನಂತ ಹೇಳಿ ಬಹುಶಃ ನಮ್ಮ ಚೀಫ್ ಸೆಕ್ರೆಟರಿ ಅವರು ಇನ್ನಿತರ ಅಧಿಕಾರಿಗಳು ಚರ್ಚೆ ಮಾಡಿ ಕೂತ್ಕೊಂಡು ಬಹುಶಃ ಇವತ್ತು ಸರ್ಕಾರದ ಪರ್ಮಿಷನ್ ಅದನ್ನು ಮುಂದಿನ ಅದನ್ನು ಅನುಷ್ಠಾನ ಆಗ್ತದೆ ನನಗೆ ವಿಶ್ವಾಸ ಇದೆ. ನಾಳೆ ಆರನೇ ತಾರೀಕಿಗೆ ನಾವು ಈ ಒಂದು ಭಾಗಕ್ಕೆ ಕೂಡ ನಾವು ಸಾರ್ವಜನಿಕ ಅವಕಾಶ ನಾವು ಮಾಡಿ ಕೊಡ್ತೇವೆ.
ಲೋಕಾರ್ಪಣೆ ನಂತರ ಇದು
ಸರ್, ಟೋಟಲ್ ಖರ್ಚು ಎಷ್ಟು ಸರ್ ಇದ್ರದ್ದು ಪ್ರಾಜೆಕ್ಟ್?
ಲೋಕ ಲೋಕಾರ್ಪಣೆ ಜೊತೆಯಲ್ಲಿ ನಾವೊಂದು ಕಲ್ಚರಲ್ ಪ್ರೋಗ್ರಾಮ್ ಕೂಡ ಆ ಹೊತ್ತು ಮಾಡಬೇಕಂತಿದೆ. ಮತ್ತು ಪ್ರತಿ ಶ ಆದಿತ್ಯವಾರ ಒಂದೊಂದು ಒಂದು ಮೈಸೂರು ಬ್ಯಾಂಡ್ ಇರ್ತದೆ, ಪೊಲೀಸ್ ಬ್ಯಾಂಡ್ ಇರ್ತದೆ, ಅಥವಾ ಬೇರೆ ಬೇರೆ ಸಂಸ್ಥೆ ಒಂದೊಂದು ದಿವಸ ಒಂದೊಂದು ಕ ಒಂದೊಂದು ಆದಿತ್ಯವಾರ ಒಂದೊಂದು ಕಲ್ಚರಲ್ ಪ್ರೋಗ್ರಾಮ್ ಕೂಡ ನಿಗದಿಪಡಿಸಿದೆ. ಇದೊಂದು ದೊಡ್ಡ ಮಟ್ಟ ಆಕರ್ಷಕವಾದ ಕೇಂದ್ರ ಇದು ಆಗ್ತದೆ ಅಂತ ನನಗೆ ವಿಶ್ವಾಸ. ಯಾಕೆ ಇಲ್ಲಿ ಕೆಲಸ ಮಾಡುವಾಗಲೇ ಇಲ್ಲಿ ನಿಂತು ಇಡೀ ರೋಡಲ್ಲಿ ಕಂಪ್ಲೀಟ್ ಬ್ಲಾಕ್ ಆಗಿ ಫೋಟೋಸ್ ಎಲ್ಲ ತೆಗಿತಾ ಇದ್ರು. ಅಂದರೆ ಜನರಿಗೆ ಅಷ್ಟ, ನಮಗೆ ಮತ್ತು ನಿಮಗೆ ಬಂದು ಬಂದು ಅಭ್ಯಾಸ ನಮ್ಮ ಸ್ವಂತ ಮನೆ ಥರ ಆಗಿದೆ. ಅದು ಹೊರಗಿಂದ ನೋಡುವವರಿಗೆ ಇದೊಂದು ಅತ್ಯಂತ ಒಂದು ಪಾವಿತ್ರತೆಯಿಂದ ಮತ್ತು ಅತ್ಯಂತ ಒಮ್ಮೆ ಹೋಗಿ ನೋಡಬೇಕೆಂಬ ಭಾವನೆಯಿಂದ ಮತ್ತು ಅತ್ಯಂತ ಜನಸಮೂಹ ಅತ್ಯಂತ ಜನ ಸಂತೋಷ ಪಟ್ಟಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸರ್, ಶಕ್ತಿ
Sir, total project cost ಎಷ್ಟು ಸರ್?
ಇದು
ಕೇಂದ್ರವನ್ನ ಜನಸಾಮಾನ್ಯರಿಗೆ ಹತ್ರವಾಗಿ ಮಾಡ್ತಾ ಇದ್ದೀರಾ ಅಂದ್ರೆ ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಪ್ರಶ್ನೆಗಳು ಬರುತ್ತೆ.
ಮತ್ತೆ ಟೋಟಲ್ ಏನಿದೆ ಸರ್ ಸ್ಪೆಸಿಫಿಕೇಶನ್ ಏನು?
ಭದ್ರತೆಯನ್ನು ಮತ್ತಷ್ಟು ಹೆಚ್ಚಿಸುವಂಥದ್ದು ಏನಾದರೂ
ಅದನ್ನೆಲ್ಲ ಅದಕ್ಕಾಗಿ ಅದಕ್ಕೆ ನಾವು ಸರ್ಕಾರಕ್ಕೆ ಪರ್ಮಿಷನ್ ಹೇಳಿದ್ದೇವೆ, ನಮ್ಮ ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಯಾವ ರೀತಿಯ ನೋಡಿ, ನಾವು ಸಾರ್ವಜನಿಕರಿಗೆ ಒಂದು ಸ್ಪಷ್ಟವಾದ ಸಂದೇಶ ಕೊಟ್ಟರೆ ಯಾರು ಕೂಡ ಬ್ಯಾಗಿನ ಜೊತೆಯಲ್ಲಿ ಬರಬಾರ್ದು, ಬರುವಾಗ ನೀವು ಒಂದು ಆಧಾರ್ ಕಾರ್ಡ್ ತರಬೇಕು.
ಹ್ಞೂ
ಜನರಿಗೆ ನಾವು ಜಾಗೃತಿ ಮೂಡಿಸಿದರೆ ಜನ ಅದಕ್ಕೆ ಅಡ್ಜಸ್ಟ್ ಆಗಿ ಬರ್ತಾರೆ. ನಾವು ಕರೆಕ್ಟ್ ಒಂದು ರೂಟ್ ಮ್ಯಾಪ್ ಮಾಡಬೇಕಲ್ಲ. ಅದಕ್ಕೆ ಬಂದಾಗ ಅವ್ರಿಗೆ ಆವತ್ತಿನ ದಿವಸ ಸ್ವಲ್ಪ ಬೇಗ ಬೇಗ ಮಾಡಿಕೊಂಡು ಸ್ವಲ್ಪ ಪೊಲೀಸ್ ಸರೌಂಡಿಂಗ್ಸ್ ಬ್ಯಾರಿಕೇಡ್ಸ್ ಎಲ್ಲ ಹಾಕಿ ನಾವು ವ್ಯವಸ್ಥೆ ಮಾಡಿ ಒಂದು ವ್ಯವಸ್ಥೆ. ನಾವು ಇಷ್ಟೆಲ್ಲ ನಮ್ಮ ಇಲಾಖೆ ಅಧಿಕಾರಿ ಎಲ್ಲ ಕಷ್ಟಪಡ್ತಾರೆ, ಇಲ್ಲಿ ಒಂದು ಅರ್ಧ ಗಂಟೆಗೆ ಒಂದು ಗಂಟೆ ಕಷ್ಟಪಟ್ಟರೆ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಇಡೀ ರಾಜ್ಯ ಜನತೆಗೆ ಖುಷಿ ಪಡ್ತಾರೆ. ಸೊ ನಮ್ಮ ಡ್ಯೂಟಿ ಏನು, ಬೇಕಾದ ಬಂದೋಬಸ್ತ್ ಮಾಡಿ ಜನರಿಗೆ ಸದಾವಕಾಶ ಕೊಟ್ಟು ನಮ್ಮ ಕರ್ತವ್ಯ
ಅಲ್ಲ, ಅದು ಶಾಶ್ವತವಾಗಿರುತ್ತೆ ಶನಿವಾರ ಭಾನುವಾರ ಅನ್ನೋದು ಅಥವಾ?
ಅಲ್ಲ. ನಮ್ಮ ಇದಾಗ ಹೇಳಿದ್ದು ಶಾಶ್ವತವಾಗಿ ಅದು ಕೊಡಬೇಕು. ಅದು ಮುಂದಿನ ಮುಖ್ಯಮಂತ್ರಿಗಳು ಮತ್ತು ಅದು ಅದನ್ನು ಬಹುಶಃ ಅದನ್ನು ತೀರ್ಮಾನ ಮಾಡ್ತಾರೆ. ಬಹುತೇಕ ಅದಕ್ಕೆ ಒಪ್ಪಿಗೆ ಕೊಡ್ತಾರೆ. ಮಾನ್ಯ ಮುಖ್ಯಮಂತ್ರಿ ನಮ್ಮ ಜೊತೆ ಮಾತಾಡುವಾಗ ಅವ್ರು ಕೂಡ ಅದಕ್ಕೆ ಸಹಮತಿ ವ್ಯಕ್ತಪಡಿಸಿದೆ. ಅದಕ್ಕೆ ಆದೇಶ ಬರಬೇಕಷ್ಟೇ. ಮಾನ್ಯ ಮುಖ್ಯಮಂತ್ರಿ ಅದನ್ನು ಘೋಷಣೆ ಮಾಡ್ತಾರೆ.
ಸರ್, ಮೊನ್ನೆ.
ಹಾಗೆ ಲೈಟಿಂಗ್ಸ್ ಕೂಡ ರೆಗ್ಯುಲರ್ ಲೈಟಿಂಗ್ಸ್ ಇರುತ್ತೆ ನಿಮ್ಮದು ಲೋಕಾರ್ಪಣೆ ನಂತರ.
ಶನಿವಾರ ಆದಿತ್ಯವಾರ
ಹಾಂ, ಎರಡು ದಿವಸ ಮಾತ್ರ.
ಎರಡು ದಿವಸ ಸಂಪೂರ್ಣವಾಗಿ ಇದೇ ರೀತಿ ಲೈಟಿಂಗ್ಸ್ ಇರ್ತದೆ.
ಅಲ್ಲ ಸರ್,
ಅದನ್ನು ಯಾರು ಹಾಕಿದ್ದಾರೆ ಅದನ್ನೇ ಅವರೇ ಐದು ವರ್ಷ ನಿರ್ವಹಿಸಬೇಕು.
ಹ್ಞೂ
ಸರ್ ಈ ವಿದ್ಯುತ್ ಅಲಂಕಾರದಲ್ಲಿ ಏನು ವಿಶೇಷತೆ ಒಳಗೊಂಡಿದೆ ಸರ್ ಈ ವಿದ್ಯುತ್ ಅಲಂಕಾರದಲ್ಲಿ?
ಇದರಲ್ಲಿ ಯಾವುದು ಒಂದು ವಿದ್ಯುತ್ ಇದೆ, ಎಲ್ ಇ ಡಿ ಲೈಟ್ ಒಂದು, ಮತ್ತು ಬೇರೆ ಬೇರೆ ಕಲರ್. ಈಗ ನಮಗೆ ಇಂಡಿಪೆಂಡೆನ್ಸ್ ಡೇ ಬಂದಾಗ ಇಂಡಿಪೆಂಡೆನ್ಸ್ ಡೇ ಕಲರ್, ನಮ್ಮ ಕರ್ನಾಟಕ ರಾಜ್ಯ ಕರ್ನಾಟಕದ ಫ್ಲ್ಯಾಗ್ ಕಲರ್, ಮತ್ತು ನಾವು ಬೇರೆ ಬೇರೆ ಆ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಾಗೆ ಈಗ ಇದಕ್ಕೆ ಒಂದು ಮ್ಯೂಸಿಕ್ ಕೂಡ ಅದಕ್ಕೊಂದು ನಾವು ಮುಂದೆ ಆಲೋಚನೆ ಮಾಡ್ತಾ ಇರ್ತೇವೆ. ನಾಡ್ದು ಒಂದು ದಿವಸಕ್ಕೆ ಮ್ಯೂಸಿಕ್ ಸೆಟ್ ಹಾಕಿದೆ, ಅದು ಏನು ನಾವು ಮ್ಯೂಸಿಕ್ ಹಾಕ್ತೇವೆ ಆ ಮ್ಯೂಸಿಕ್ ಅಲಾಂಗ್ ಅದಕ್ಕೆ ಇವತ್ತು ಲೈಟಿಂಗ್ಸ್ ಬರ್ತದೆ.
ಲೈಟಿಂಗ್ಸ್.
ನೋಡುವಾಗ ಒಂದು ಆಕರ್ಷಣೆ ಮತ್ತು ಇದು ಅತ್ಯಂತ ಸೌಂದರ್ಯ ಮತ್ತು ಚೆಂದಾಗಿ ಕಾಣ್ತದೆ. ನಮ್ಮ ಒಟ್ಟಾರೆ ಉದ್ದೇಶ ಏನು, ಮೈಸೂರು ಅರಮನೆ ಹೇಗೆ ಇವತ್ತಿದೆಯಾ ಅದೇ ರೀತಿ ವಿಧಾನಸೌಧ ನವೀಕೃತ ಆಗಬೇಕು, ಅದೇ ರೀತಿ ಮೇಂಟೈನ್ ಆಗಬೇಕು, ಅದೇ ರೀತಿ ಜನಕ್ಕೆ ಆಕರ್ಷಣೆ ಆಗಬೇಕು.